ಜೀವ ರಾಶಿಗಳಿಗೆ ಅನ್ನ ಮತ್ತು ನೀರವನ್ನು ಹಾಕಿ ಸಲ್ಲಿತಕ್ಕಂತ ಯಾರ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ ಉದ್ಭೋಷಿ ಬಂದಿರತಕ್ಕಂತ ಯಾವ ಆಂಧ್ರ ಪ್ರದೇಶದ ಕೊಲ್ಲಿಯ ಪಾಕಿಯ ಪಟ್ಟಣದಲ್ಲಿ ಸೋಮವಾರ ದಿವಸ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂತ ಹೊತ್ತಿ ಬಂದಿರತಕ್ಕಂತ ಯಾವ ನನ್ನಪ್ಪ ಹಾಲು ಮತ್ತಕ್ಕೆ ಮೂಲ ಗುರು ಜಗದಾದಿ ಜಗದ್ಗುರು ಎನಿಸಿಕೊಂಡಿರ್ತಕ್ಕಂಥ ಹೌದೌದು ರೇವಣ ಸುದ್ದಿ ಸಿದ್ದೇಶ್ವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ ಸಲ್ಲಿಸುತ್ತಾ ಯಾವ ರೇವಣ ಸಿದ್ದೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂತ ಇವರ್ಯಾರಿಪ್ಪ ಭರಮ ದೇವರ ಪುತ್ರ ಸೂರಮ್ಮ ದೇವಿಯ ಸುತ್ತ ಕಳವಿ ನಾರಾಯಣ ಗೌಡನ ಅಳಿಯ ಅಳಿಯ ಕನ್ಯಾ ಕಾಮರತೆಯ ಹಿರಿಯನಾಗಿರ್ತಕ್ಕಂಥ ಅಕ್ಕ ತಮ್ಮನಾಗಿರ್ತಕ್ಕಂತ ಹೌದೌದು ಯಾವ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಗೋಡಗೇರಿ ಗುಡ್ಡದಲ್ಲಿ ಹಗಲ ಹನ್ನೆರಡು ವರ್ಷ ಎರಳು ಹನ್ನೆರಡು ವರ್ಷ ಟೋಟಲ್ ಇಪ್ಪತ್ ನಾಲ್ಕು ವರ್ಷಗಳ ಕಾಲ ತಪ್ಪವನ್ನ ಗೈದು ಗೈದು ಸವಿಲಾದಂತಹ ಶಿಷ್ಯನ ಪಡೆದಿರ್ತಕ್ಕಂತ ಯಾರಿಪ್ಪ ನನ್ನಪ್ಪ ಗುರು ಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಸಲ್ಲಿಸುತ್ತ ಯಾವ ಬೀರಲಿಂಗೇಶ್ವರ ಆತ್ಮ ತಂದೆ ತಾಯಿ ಅಮೃತ ಉದರದಲ್ಲಿ ಜನಸಿ ಬಂದು ಜನಸಿ ಬಂದು ಬಂಟೆ ನೆನೆಸಿ ಹುಲಜಂತಿಗೆ ಜಂತಿಗೆ ಹುಲಿ ಎನಸಿ ಹೌದೌದು ಕೆಟ್ಟ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿ ಬಂಗಾರದ ಕೆಲಸವನ್ನು ಇಟ್ಟುಕೊಂಡು ಇಟ್ಟುಕೊಂಡು ಸಾಕ್ಷಾತ್ ಶಿವ ಪಾರ್ವತರನ್ನು ಜರಗಿಳಿಸಿಕೊಂಡು ವರ್ಷಕ್ಕೊಮ್ಮೆ ಮುಂಡಾಸ ಪದವಿಯನ್ನ ಪಡೆದಿರ್ತಕ್ಕಂತ ಯಾರಿಪ್ಪ ಯಾವ ಹುಲಜಂತಿಯ ಮಠದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂತ ನನ್ನಪ್ಪ ಮುತ್ಯ ಮಾಳಿಂಗ ರಾಯಣ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ ಸಲ್ಲಿಸುತ್ತ ಯಾವ ಆರಾಧ್ಯ ನನ್ನ ಮನೆ ದೇವರಾಗಿರ್ತಕ್ಕಂತ ಇವರ ಬೆಳಗಾವಿ ಜಿಲ್ಲೆಯ ರೈಬಾಗ ತಾಲೂಕಿನ ಕಂಕಣವಾಡಿ ಮಠದಲ್ಲಿ ಬಂದು ನೆಲೆಸಿ ಹೌದು ಬಂದ ಭಕ್ತರ ಬಂಧನವನ್ನ ಬಿಡಿಸಿ ಬೇಡದವರಿಗೆ ಬೇಕಾದ ಕೊಟ್ಟಿರ್ತಕ್ಕಂತ ನನ್ನಪ್ಪ ಹಾಲ ಸಿದ್ದನಪ್ಪು ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಸಲ್ಲಿಸುತ್ತ ಯಾವ ಆರಾಧ್ಯ ದೇವಿಯಾಗಿ ನನ್ನ ಮನೆ ತಾಯಿಯಾಗಿ ನೆಲೆಸಿರತಕ್ಕಂಥ ಇವರ್ಯಾರಿಪ್ಪ ಬೆಳಗಾವಿ ಜಿಲ್ಲೆಯ ರೈಬಾಗ ತಾಲೂಕಿನ ಚಿಂಚಲಿ ಮಟ್ಟದಲ್ಲಿ ಹಿಂಪಾಗಿ ಬಂದು ನೆಲೆಸಿ ನೆಲೆಸಿ ಕೆಟ್ಟ ಸುಷ್ಟರನ್ನ ಸಂಹರಿಸನೆ ಹೌದು ಅಕ್ಕ ಮಾಯಕ್ಕನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಿ ಗುರುವಾಗಿ ನನ್ನ ಅಜ್ಞಾನದ ಕತ್ತಲೆಯನ್ನು ಸುಜ್ಞಾನದ ದಾರಿಗೆ ತಂದಿರತಕ್ಕಂಥ ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಶಿವಣಗಿ ಗ್ರಾಮದಲ್ಲಿ ಸಾಹಿತ್ಯದ ಸೌರಭಾಮ ಎನಿಸಿಕೊಂಡಿರ್ತಕ್ಕಂಥ ಸಾವಿರಾರು ಮೇಲೆ ಸಾಹಿತ್ಯವನ್ನು ಕೊಟ್ಟಿರ್ತಕ್ಕಂಥ ಹೌದೌದು ಶಿವರಾಯ ಗುರುಗಳ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ನಮನಗಳ ಸಲ್ಲಿಸುತ್ತ ಇವತ್ತಿನ ದಿವಸ ಸರಜೋಡಿ ಹಾಡುವಂತ ಒಂದು ಅಣ್ಣನ ಸ್ವರೂಪ ನಮ್ಮ ಸಂಗಾಟ ಹಾಡ್ಲಿಕ್ಕೆ ಬಂದಾರ ಪಿಂಟು ಅಣ್ಣನ ಸಂಘಕ್ಕೂ ಕೂಡ ನನ್ನ ಪರವಾಗಿ ನನ್ನ ಮಹಣ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ ಸಲ್ಲಿಸುತ್ತ ಹಾಡವನ್ನ ಕೇಳಬೇಕಂತ ಬಹಳ ಆತುರತೆಯಿಂದ ಬಂದ ಕೂಡಿರ್ತಕ್ಕಂತ ಯಾರಿಪ್ಪ ಎಲ್ಲಾ ನನ್ನ ತಾಯಿ ತಂದಿಗಾತ ಗುರು ಹಿರಿಯರಿಗಾತು ಅಕ್ಕ ತಂಗೇರಿಗಾತು ಅನ್ನ ತಮ್ಮಂದಿರ್ಗಾಯ್ತು ಆಯ್ತು ಇಲ್ಲಿ ಬಂದ ಕೂಡಿರ್ತಕ್ಕಂತ ಎಲ್ಲಾ ಧರ್ಮದವರಿಗೂ ಎಲ್ಲಾ ಧರ್ಮದ ಗುರು ಹಿರಿಯರಿಗೂ ಕೂಡ ನನ್ನ ಪರವಾಗಿ ನನ್ನ ಮಹಣ ಪರವಾಗಿ ನಿಮ್ಗೆಲ್ಲರಿಗೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ ಶರಣಿ ಶರಣಾರ್ಥಿ ಶರಣಾರ್ಥಿ ಅನ್ನ ಸಲ್ಲಿಸುತ್ತಾ ಈಗಾಗ್ಲೇ ನಮ್ಮ ಅಣ್ಣನ ನಮ್ಮ ಸ್ವರೂಪ ಆಗಿರ್ತಕ್ಕಂಥ ಪಿಂಟೋಣ ಮಾತುಗಳನ್ನ ಮಾತಾಡಿ ಮಾತಾಡಿ ಇವತ್ತು ಅತಿವೃಥ ಮತ್ತು ಪತಿರೋತ ಕಮಿಟಿ ಅವರು ಹಾಕಿ ಕೊಟ್ಟಿರ್ತಕ್ಕಂತ ಮಾರ್ಗದಲ್ಲಿ ಎರಡೂ ಅಂತ ಪದಕ್ಕೆ ವಿಷಯಗಳನ್ನ ಇಟ್ಟು ಇಟ್ಟು ಒಂದು ನಮ್ಮ ಪಾಲಿಗೆ ನಮ್ಮ ಗುರುಗಳಾಗಿರ್ತಕ್ಕಂಥ ಶಂಕರನವರು ಕೂಡ ಹ ಪತಿರೋತ ಧರ್ಮದ ಪಾರ್ಟಿ ಹಿಡ್ಕೊಂಡು ಕಡೆ ನಮ್ಮ ಪಿಂಟೋಣವ್ರಾಗಿರ್ತಕ್ಕಂಥ ಅತಿರೋತ ಧರ್ಮದ ಪಾರ್ಟಿಯನ್ನು ಅವ್ರು ಹಿಡ್ಕೊಂಡಾರ ಹೌದ್ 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 ಹೌದಿಲ್ಲ ಆದ್ರೂ ನಮ್ಮ ಪಿಂಟೋನನ್ ಅಭಿಲಾಷೆ ಒಂದದ ಏನೈತ್ರಿಪ್ಪ ಇವತ್ತು ಶಂಕರನ ಏನೇ ಮಾತಾಡಿದ್ರು ಸಹಿತ ಸೈತ ನಮ್ಮ ತಂಗಿ ಆಗಿರ್ತಕ್ಕಂಥ ಬಸಮ್ಮ ನೀನು ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ಯಾರ ಹೌದ್ ಹೌದ್ ಹೌದಲ್ಲ ಅಣ್ಣನ ಮಾತಿಗೆ ಬೆಲೆ ಕೊಟ್ಟು ಮಾತಾಡ್ಬೇಕಾಗ್ತದ ಹೌದು ಯಾಕಂತ ಅದ ಕೇಳಿದ್ರ ಯಾಕ್ರಿಪ್ಪ ಆ ನಡಬಾರ್ಕ ಕರಡಿ ಬಿಟ್ಟಂಗ ಆಗೋದು ಬ್ಯಾಡ ಆ ಶೋಪೂಜ್ಯಾಗ ಆ ಶಿವಪೂಜಾ ಕರಡಿ ಬಿಟ್ಟಂಗ ಆಗೋದು ಬ್ಯಾಡ ತಿರ್ಪಾಣ ಅಶೋಮ್ ಇದ್ದಿ ಹೌದು ಆದರೂ ಅಣ್ಣ ಅವ್ರ ಮಾತಾಡ್ರಿ ಅಂತಕ್ಕಂಥ ಮಾತು ಹೇಳತ್ತಾರ ಹೌದ್ ಹೌದ್ ಯಾಕಂದ್ರ ಮೊನ್ನೆ ಮೊನ್ನೆ ಆ ಯಾವ ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕಾ ಆ ಬೋಳೆಗಾಂ ಗ್ರಾಮಕ್ಕ ಹೌದ ಇದೇ ಅಣ್ಣವ್ರಿಗೆ ನಮ್ಗೆ ಕಾರ್ಯಕ್ರಮ ನಡೀತು ಹೌದು ಅಲ್ಲಿ ಸ್ವಲ್ಪ ಏನಪ್ಪ ವಿಷಯಗಳ ಕಾರ ನಮ್ದು ಬೇರೆ ಕಡೆ ಕಾರ್ಯಕ್ರಮ ಇತ್ತು ಹೌದು ಸ್ವಲ್ಪ ಅರ್ಧಕ ವಿಷಯಗಳ ನಿಂತಾವ್ ಹೌದಲ್ಲ ಮುಂದಿನ ಟೇಜಕ್ಕೆ ಬರ್ಬೇಕಾರ ತಂಗಿ ಪ್ರಶ್ನೆ ಉತ್ತರ ನೀ ಹೇಳತ್ತ ಅನ್ನ ಹೇಳಣ್ಣ ನಾಕ ಪ್ರಶ್ನೆಗೆ ಅಣ್ಣ ನೀ ಮುಂದಿನ ಮುಂದಿನ ಟೇಜ್ ಬರ್ಬೇಕಾರ ಬರ್ಬೇಕಾದ್ರ ನೀ ಉತ್ತರ ಹೇಳತ್ತ ಅಣ್ಣ ಹಿಂದಿನ ಇಂಡಿ ತರಬದ ಚಾಲೆಂಜ್ ಹಾಕಿ ಬಂದಿವಿ ಹೌದ್ ಹೌದಲ್ಲ ಅದಕ್ಕೆ ಅಣ್ಣ ಇವತ್ತಿನ ದಿವ್ಸ ಮಾತಾಡಿ ಅಂತಕ್ಕಂತ ಮಾತು ಹೇಳಕತ್ತಾರ ಹೌದು ಬಹಳ ಸಂತೋಷದ ಮಾತೈತೆ ಸಿದ್ದಪ್ಪಣ್ಣ ಹೌದೌದು ಜ್ಞಾನಿಗಳು ಒಂದು ಮಾತಿನೊಳಗೊಂದು ಮಾತು ಜ್ಞಾನಿಗಳ ಮಾತಿನಾಗ ಒಂದ ಮಾತ ಆಚಾರಕ್ಕೆ ಅರಸನಾಗು ನೀತಿ ಪ್ರಭು ಆಗುವ ಮಾತಿನಲ್ಲಿ ಮಾಣಿಕ್ಯನಾಗೂ ಜ್ಯೋತಿ ಹಾಗೂ ಜಗಕ್ಕೆಲ್ಲ ಜ್ಯೋತಿ ಆಗು ಜಗಕ್ಕೆಲ್ಲಾ ಹೌದು ಕೋತಿಯಾಗಿ ಈ ಗಿಡದ ಆ ಗಿಡ ಆಗಿಡಿದ್ರೆ ಈ ಗಿಡ ಜಿಗಿಬೇಡ ಯಾಕಪ್ಪ ಅಂತ ಕೇಳಿದ್ರ ಯಾಕ ನಾವು ನೀವು ಎಲ್ಲರೂ ಎಂಬತ್ತು ಮೂರು ಲಕ್ಷ ತೊಂಬತ್ತು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತರ ಒಂಬತ್ತು ಯವನಿಗಳನ್ನ ತಿರುಗಿ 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 ಶ್ರೇಷ್ಠವಾಗಿರ್ತಕ್ಕಂಥ ಕೊನೆಯ ಈ ಮಾನವ ಜಲಮಕ್ಕ ಹುಟ್ಟಿ ಬಂದ ಭೂಮಿಯ ಮ್ಯಾಲ ಬದುಕಿದ್ರೆ ಹೆಂಗ ಬದುಕಬೇಕು ಅಂತ ಕೇಳಿದ್ರ ಕೇಳಿದ್ರೆ ಒಂದು ಬೆಂಕಿ ತರ ಬಾಳಿ ಬಾಳೆ ಭೂಮಿಯ ಮ್ಯಾಲ ಬೆಂಕಿ ಬಾಳಿ ಅಂತಂದ್ರ ಹೆಂಗ ಅನ್ನೋದ್ರಿ ಬೆಂಕಿ ತನ್ನ ತಾಸ್ಕೊತೈತಿ ಆದ್ರೆ ಬೆಂಕಿ ಮತ್ತೊಬ್ಬರಿಗೆ ಬೆಳಕು ಕೊಟ್ಟದ ಕೊಡ್ತದ ಕೊಡ್ತದ ಹೌದಲ್ಲ ಬೆಂಕಿ ತನ್ನ ತಾಸ್ಕೊಂಡ್ರು ಮತ್ತೊಬ್ಬರಿಗೆ ಬೆಳಕು ಕೊಟ್ಟದ ಕೊಡ್ತದ ನಮ್ಮ ನಶಿಸಿ ಹೋದ್ರು ಕೂಡ ಏನಾಗಬೇಕಾಗಿದೆ ನಮ್ಮಿಂದ ನಾಲ್ಕ ಮಂದಿಗೆ ಒಳ್ಳೆದಾಗಿರ್ಬೇಕು ಮಾಡುವಂತ ಕಾರ್ಯ ಧರ್ಮದ ದಾರಿ ಹಿಡಿದಿರ್ಬೇಕು ಹಿಡಿದಿರ್ಬೇಕು ಹೇಳುವಂತ ಮಾತು ಇವತ್ತು ಸತ್ಯದ ಮಾತಾಗಿರ್ಬೇಕು ಯಾರೋ ಕ್ಯಾಟ ದಾರಿ ಹಿಡಿದ್ರೆ ಬಿಟ್ಟು ಒಳ್ಳೆ ದಾರಿ ಹಿಡಿದಿರ್ಬೇಕು ಅಂತ ಮಾತು ನೀವು ಎರಡು ಕಲಾವಿದ್ರೂ ಹೌದಲ್ಲ ಹೌದಾ ಯಾಕದ ಕೇಳಿದ್ರೆ ಸಿದ್ದಪ್ಪಣ್ಣ ಯಾಕ ಭೂಮಿಯ ಮ್ಯಾಲ ಪರೋಪಕಾರಿಯಾಗಿ ಬದುಕು ನಾಲ್ಕು ಮಂದಿಗೆ ಬೇಕಾಗಿ ಬಾಳೆ ಬದುಕು ನಾಲ್ಕು ಮಂದಿಗೆ ಬೇಕಾಗಿ ಬಾಳೆ ಬದುಕು ಅಂತ ಹೇಳಿ ಹೇಳಿ ನಾವು ನೀವಲ್ಲ ನಾವು ನೀವು ಹೇಳ್ತಕ್ಕಂತ ಮಾತಲ್ಲ ಮತ್ತೆ ಯಾರು ಹೇಳ ಎಂದ ಸೃಷ್ಟಿಕರ್ತ ಇರ್ತಕ್ಕಂತ ಬ್ರಹ್ಮದೇವರಿ ಹೌದಾ ಭೂಮಿಯ ಮೇಲೆ ಬದುಕಬೇಕು ನಾಲ್ಕು ಮಂದಿಗೆ ಬೇಕಾಗಿ ಬಾಳೆ ಬದುಕು ನಾಲ್ಕು ಮಂದಿಗೆ ಪರೋಪಕಾರಿಯಾಗಿ ಬದುಕು ಪರೋಪಕಾರಿಯಾಗಿ ಬದುಕು ಅಂತ ಹೇಳ ಎಲ್ಲರಿಗೂ ರೊಕ್ಕ ಗಳಿಸಲಕ್ಕ ಬರ್ತದ ರೂಪಾಯಿ ಗಳಿಸಲಕ್ ಬರ್ತದ ಬಂಗಾರ ತಗೊಳಕ್ ಬರ್ತದ ಹೊಲ ತಗೊಳಕ್ ಬರ್ತದ ಮನಿ ತಗೊಳಕ್ ಬರ್ತದ ಕರೇ ಕರೇ ನಾವು ಸತ್ ಬಳಕರ್ಲಕ್ಕ ನಾಲ್ಕು ಮಂದಿ ಅದು ನಮ್ ಹಿಂಬಾಲ ಬೇಕಾದ ಹೌದೌದು ಹೌದಾ ಅದಕ್ಕಾಗಿ ಯಾಕದ ಭೂಮಿ ಮೇಲೆ ನಾಲ್ಕು ಮಂದಿಗೆ ಬೇಕಾಗಿ ಬಾಳೆ ಬದುಕು ಅಂತ ಕೆಲಸ ಜಗತ್ತಿನೊಳಗ ಬಾಳ ಶ್ರೇಷ್ಠವಾಗಿ ಇರ್ತಕ್ಕಂಥ ಕೆಲಸ ಐತಿ ಅಂತಕ್ಕಂಥ ಮಾತು ಹೇಳಿ ಹೇಳಿ ಹೌದಿಲ್ಲ ಈಗಾಗಲೇ ನಮ್ಮ ಅಣ್ಣನ ಸ್ವರೂಪ ಇರ್ತಕ್ಕಂಥ ವಿಷಯವನ್ನ ಹಿಡ್ದಾರ ಹಿಡ್ದಾರ ಹಿಡ್ದಾರಿಪ್ಪ ಅದಕ್ಕೆ ಒಣ ಮಾತು ಹೇಳ್ತಾರ ಸಿದ್ದಪ್ಪಣ್ಣ ಏನಂತ ಗಡಿ ನೋಡಿ ಕುಸ್ತಿ ಇಳಿಸಬೇಕು ತಾಯಿನ ನೋಡಿ ಹೆಣ್ಣು ತೆಗಿಬೇಕು ಹೌದಾ ಗಡಿ ನೋಡಿ ಕುಸ್ತಿ ಇಳಿಸಬೇಕು ತಾಯಿನ ನೋಡಿ ಹೆಣ್ಣು ತೆಗಿಬೇಕು ಆಳ ನೋಡಿ ಕುಣಿ ಹಾಕಬೇಕು ನಾಯಿನ ನೋಡಿ ಕುಣಿ ತರಬೇಕಂದ್ರ ಅವ್ರು ಹೌದು ಸುಮ್ಮನೆ ಈ ಮಾತು ಯಾರು ಹೇಳಕ್ ಬರುದಿಲ್ಲ ಹಂಗೆ ಹೇಳ್ತಾರಿಪ್ಪ ಹೌದಿಲ್ಲ ಗಡಿ ಗಡಿ ಎರಡು ಚಲೋ ಗಡಿ ಇದ್ದು ಅಂತಂದ್ರ ಕುಸ್ತಿನ ಕಾಲಕ್ಕೆ ಹೌದಾ ಜರಾ ಕಟ್ತ ಒಬ್ಬ ಒಂದ್ ನೂರು ಕೆಜಿ ಇದ್ದ ಒಬ್ಬ ಐವತ್ತು ಕೆಜಿ ಇದ್ರೂರ್ ಕೆಜಿ ಮಾಡ್ತಲ್ಲ ಏನ್ ಮಾಡ್ತಾನು ಹೌದ ಇವತ್ತಿನ ದಿವಸ ನಮ್ಮ ಸೌದಿ ಗ್ರಾಮದ ಗ್ರಾಮಸ್ಥರೆಲ್ಲರೂ ಕುಡಿಕೊಂಡು ಹೌದಾ ನಮ್ಮ ಸುತ್ತಮುತ್ತನ ಜಾತ್ರಾ ಕಮಿಟಿಯರ್ ಎಲ್ಲರೂ ಬಹಳ ವಿಚಾರ ಮಾಡ್ಯಾರ ಬಡ ಬೇಡ ಯಾಕಂದ್ರ ನಾವು ಹಾಲ್ ಮತ್ತದೊಳಗ ಹುಟ್ಟಿ ಬಂದಿವಿ ಕರೆ ಕರೆ ಹತ್ತು ವರ್ಷದಿಂದ ಹೆಣ್ಣಾ ಗಂಡ ಹಾಡ್ಕೋತ ಬೆಳಗಾವ್ ಜಿಲ್ಲಾ ನಾಡಿ ನಾಡಿನಾಡಿನೊಳಗ ಅಷ್ಟೇ ಬೆಳ್ದೀವಿ ನಾವು ಹೌದೌದು ಈ ಕಡೆ ಭಾಗಕ್ಕೆ ಬಂದಿಲ್ಲ ಮಾಡಲ್ಲ ಹೌದು ಯಾಕೆ ಹರದೇಶ ನಾಗೇಶ್ ಹಾಡ್ಕೋತ ಕಡೆ ಹೋದವ್ರು ನಾವು ಹೌದು ಇತ್ತಿತ್ತಲಾಗಿ ಯಾಕೆ ಹಾಲ್ ಮತ್ತೆ ಧರ್ಮದಲ್ಲಿ ಹುಟ್ಟಿ ಹುಟ್ಟಿ ಸ್ವಲ್ಪ ಇದರ ಬಗ್ಗೆ ಏನಂತ ತಿಳ್ಕೊಬೇಕಂತ ತಿಳ್ಕೊಂಡು ಇತ್ತಿತ್ತಲಾಗಿ ಒಂದು ವರ್ಷ ಎರಡು ವರ್ಷದ ಕಡೆ ಮಾರ್ಗ ಹಾಡ್ಲಕ್ಕೆ ಚಾಲು ಮಾಡಿವಿ ಹೌದು ಏನೋ ತಪ್ಪ ಆದ್ರೂ ಸಹಿತ ನಿಮ್ಮ ಮನಿ ಮಕ್ಕಳ ತಪ್ಪ ಮಾಡ್ರ ಹುಡಿಯಾಕ್ ಹಾಕೊಂಡು ಹ್ಯಾಂಗ ಜಾಪನ್ ಮಾಡ್ತೀರಿ ಹಂಗ ಹಂಗ ಈ ಸುಲ್ತಾನ್ಪುರ ಮೇಲೆ ಅಂದ್ರೆ ನಿಮ್ಮ ಮನಿ ಮಕ್ಕಳ ತಿಳ್ಕೊಂಡು ಹುಡಿಯಾಕ್ ಹಾಕೊಂಡು ಜಾಪನ್ ಮಾಡ್ರಿ ಅಂತ ಹೇಳಿ ನಿಮ್ಗೆ ಎಲ್ಲರಿಗೂ ಇನ್ನೊಮ್ಮೆ ಕೈ ಮುಗಿದ ಕೇಳ್ಕೊಂಡು ಹೌದೌದು ಹೌದಲ್ಲ ಯಾಕೆ ಕೇಳಿದ್ರೆ ಅಣ್ಣ ನಾವೇನ ದೊಡ್ಡವರೇನ ಬಾಳಲ್ಲ ಅಲ್ಲ ಅಣ್ಣ ಮಾತಿನ ಮುತ್ತು ಮಾತಿನ ಮಾಣಿಕ್ಯ ಯಾಕ ಕೇಳಿದ್ರ ಮಾತು ಹೇಳಕತ್ರ ಹೌದು ಎಂತವ್ರು ಇದ್ರೂ ಸಹಿತ ಎಂತ ಕಲ್ಲಿನ ಮನುಷ್ಯನವ್ರು ಸಹಿತ ಸಹಿತ ಕರಗಬೇಕು ಅಂತ ಮಾತ ನಮ್ಮ ಅಣ್ಣ ಹೇಳ್ತಾನ ಎಲ್ಲರಂಗ ನಾವ ಹಾ ಅಕ್ಕನ ಮಗಳ್ನು ಕೊಡು ಹಾ ನಾ ಮದ್ವಿ ಮಾಡ್ತಾನ ಇಂಥ ವಿಷಯ ನಮ್ಗ ನೀಡಿದ್ರುನ ತಾನ ಆ ಹಾ ಹೌದಲ್ಲ ಹೌದ ಹೌದು ಅಕ್ಕ ಮಗಳ್ನು ಕೊಡು ಆ ನಾ ನಿನ್ನ ಮಗಳ್ನ ಮಾಡ್ಕೊತೀನಿ ಆ ಆ ವಿಷಯ ಇಲ್ದಡಿಯಂಗಿಲ್ಲ ನಾವು ಯೂಟ್ಯೂಬ್ನ ಭಾಳ ಕೇಳ್ತೀವಿ ಮಾರ್ರಿ ಮಂದಿನ ಹಾ ಹೌದಲ ಹೌದಾ ಅದಕ್ಕ ಅಂತ ವಿಷಯ ನೀವತ್ತ ಮಾತಾಡುದು ಬೇಡ ಹೌದು ಇವತ್ತು ಏನೇ ಇದ್ರೂ ಘಟ್ಟಿ ಹಾ ಅರಗಿಲ್ಲದ ಬಂಗಾರಿಗೆ ಹೆಂಗ ಇರ್ತದ ನೋಡು ಹಂಗೆ ಅಂತ ಬಂಗಾರ ಅರಿಗಿಲ್ದ ಬಂಗಾರದಂತ ಮಾತ ಅಷ್ಟೇ ಮಾತಾಡುದ ಹೌದ್ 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 ಹೌದಲ್ಲ ಹೌದ್ ಅದಕ್ಕೆ ಇವತ್ತೆಂದ ದಿವಸ ಪತಿರೋತ ಧರ್ಮದ ಬಗ್ಗೆ ನಮ್ಗ ಪಾಲಿಗೆ ಬಿಟ್ಟಾರ ಆ ಹಾ ಅತಿರೋತ ಧರ್ಮದ ಬಗ್ಗೆ ಆ ಪಾಲ್ ಹಿಡ್ಕೊಂಡಾರು ಹಿಡ್ಕೊಂಡಾರು ಆ ನಮ್ಮ ಗುರುಗಳ ಆಗಿರ್ತಕ್ಕಂಥ ಶಂಕರ ಅನ್ನ ಮಾತಾಡ್ಲಕ್ಕ ನೋಡೋಣ ಏನ್ ಮಾತಾಡ್ತಾರ ನಮ್ಮ ಗುರುಗಳು ಮಾತಾಡಿ ಬಿಟ್ಟದ ವಿಷಯ ಮುಂದಿನ ಸಂದಿಗೆ ಇದೇ ಸಂದಿನ ಒಳಗೆ ಒಂದು ಚಾಲ ಹಾಡಿ ಹಾಡಿ ನಮ್ಮ ಗುರುಗಳು ಬಿಟ್ಟಿರತಕ್ಕಂತ ವಿಷಯವನ್ನ ಅದನ್ನ ಇವತ್ತಿನ ದಿವಸ ಅಣ್ಣಾಗಿ ಚಾಲೆಂಜ್ ಹಾಕಿ ಹಾಕಿ ಉತ್ತರ ಇವತ್ತ ಪ್ರಶ್ನೆಯನ್ನ ಕೇಳಿ ಹೋಗೋಣ ಅಂತಕ್ಕಂಥ ಮಾತೆ ಹೇಳಿ ಹೇಳಿ ಎರಡು ನೋಡಿಸ್